ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನವೆಂಬರ್ ತಿಂಗಳ ಮಾಸದ ಭವಿಷ್ಯ ಅಂದರೆ ವೃಶ್ಚಿಕ ರಾಶಿಯವರಿಗೆ ಈ ಮಾಸ ಹೇಗೆ ಇರುತ್ತೆ, ಯಾವುದರಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ಯಾವ ಒಂದು ಸಮಸ್ಯೆಗಳು ಕಾಡ್ತದೆ, ಹಣಕಾಸಿನ ವೃದ್ಧಿ ಹೇಗಿರ್ತದೆ, ವ್ಯಾಪಾರ ವಹಿವಾಟುಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ನಿಮ್ಮ ಡಿಸೈರ್, ನಿಮ್ಮ ಎಲ್ಲ ವಿಚಾರಗಳು, ಪ್ರೀತಿಯ ವಿಚಾರ, ಮತ್ತೊಂದು ಮದುವೆ ವಿಚಾರಗಳು ಹೇಗಿರುತ್ತೆ, ಇವೆಲ್ಲ ವಿಚಿತ್ರಣವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನೋಡಿ, Vrischika Rashi ಅಧಿಪತಿಯಾಗಿರ್ತಕ್ಕಂಥದ್ದು ಕುಜ ಸ್ವಸ್ಥಾನದಲ್ಲೇ ಸ್ಥಿತವಾಗಿದ್ದಾನೆ. ಬುಧನೊಟ್ಟಿಗೆ ಲಾಭಾಧಿಪತಿಯೊಟ್ಟಿಗಿದ್ದಾನೆ, ಅಷ್ಟಮಾಧಿಪತಿ ಜೊತೆಲಿದ್ದಾನೆ. ಬಟ್ ಒನ್ ಥಿಂಗ್, ವೃಶ್ಚಿಕ ರಾಶಿಯವರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು ಈಗ ಉಪಶಮನ ಆಗ್ತದೆ. ಒಂದು ರೀತಿಯಾಗಿ will power ಜಾಸ್ತಿ ಬರ್ತದೆ, ಮೋಟಿವೇಟ್ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಗುರುವಿನ ಅನುಗ್ರಹ ಲಗ್ನದ ಮೇಲೆ ಬೀಳ್ತದೆ, ಅಂದರೆ ರಾಶಿಯ ಮೇಲೆ. ಏನು ಸಮಸ್ಯೆಗಳಿಂದ ಕೂಡಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗಿತ್ತೋ ಅದರಲ್ಲಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಸಮಸ್ಯೆಗಳು ದೂರ ಆಗ್ತದೆ, ಒಂದು ವಿಚಾರ. ಆದರೆ ವೃಶ್ಚಿಕ ರಾಶಿಯವರಿಗೆ ನೋಡಿ, ಈಗ ಏನಾಗ್ತದೆ, ದಶಮಾಧಿಪತಿ ಕೂತಿರ್ತಕ್ಕಂಥ ಸ್ಥಾನಮಾನವನ್ನು ನೋಡಿದ್ರೆ ಹನ್ನೆರಡರ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಶುಕ್ರ ಸಹಿತವಾಗಿ ಹನ್ನೆರಡರ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಹನ್ನೊಂದರ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ಹನ್ನೆರಡರ ಸ್ಥಾನಕ್ಕೆ ಬರ್ತಾ ಇದ್ದಾನೆ, ಸ್ವಸ್ಥಾನ. ವೃಶ್ಚಿಕ ರಾಶಿಯವರಿಗೆ ಮಿಶ್ರ ಫಲಗಳಿರ್ತದೆ. ಧನಾಧಿಪತಿಯಾಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನ ಒಂದ್ಸತಿ ಚೆನ್ನಾಗಿ ಬರ್ತದೆ, ಒಂದ್ಸತಿ ಬರೋದೇ ಇಲ್ಲ. ಇದೇ ಥರ ಇರ್ತದೆ ಹಣಕಾಸಿನ ವೃದ್ಧಿ. ಕುಟುಂಬ ವ್ಯಾಜ್ಯಗಳು, ಕೆಲವೊಂದು ಮಾತಿನ ಚಕಮಕಿಗಳು ನಡೀತದೆ, ಉಪಶಮನವಾಗ್ತದೆ. ನೋಡಿ, ಎಷ್ಟು ಕಂಪ್ಯಾ ಒಂದು ಪಕ್ಷಿ ನೋಟವನ್ನು ನಾವು ನೋಡ್ಕೊಂಬಂದಾಗ ವೃಶ್ಚಿಕ ರಾಶಿಯವ್ರಿಗೆ ಯಾವ ಯಾವ ಸ್ಥಿತಿಗತಿಗಳನ್ನು ನಿರ್ಮಾಣ ಆಗ್ತದೆ ಅನ್ನೋದು ನಾವು ನೋಡ್ಬೋದು. ಇವೆಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ನಾವು ನೋಡಿದಾಗ ವೃಶ್ಚಿಕ ರಾಶಿಯವರು ಜಾಣ್ಮೆಯಿಂದ ಕೆಲವೊಂದು ಕೆಲಸಗಳನ್ನು ಮಾಡಬೇಕಾಗ್ತದೆ. ಜ್ಞಾನದ ವಹಿಸಿ ಕೆಲಸವನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಚೆನ್ನಾಗಿದೆ, ಆದರೆ ಒಂದು ಸ್ವಲ್ಪ ಮಟ್ಟಿಗೆ ಒತ್ತಡದ ವಾತಾವರಣ ನಿರ್ಮಾಣ ಆಗ್ತದೆ. ಟೀಮ್ ಲೀಡ್ ಮಾಡ್ತಾ ಇದ್ದೀನಿ ನಾನೊಂದು ಅಂದಾಗ, ಕರ್ಮ ಫಲಗಳನ್ನು ನೋಡಿದಾಗ ಟೀಮ್ ಲೀಡ್ ಮಾಡ್ತಾ ಇದ್ದೆ ನಾನು.
ಯಾಕೋ ಒತ್ತಡ ಜಾಸ್ತಿ ಇದೆ, ಪ್ರೆಷರ್ ಜಾಸ್ತಿ ಆಗ್ತದೆ. ಖಂಡಿತ ನೋಡ್ಕೊಂಬನ್ನಿ ನೀವು. ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗುತ್ತೆ, ಗ್ರೋತ್ ಕಡಿಮೆ ಆಗ್ತದೆ, ಸ್ವಲ್ಪ ಗ್ರೋತ್ ಕಡಿಮೆ ಆಗುತ್ತೆ. ನಿಮ್ಮ ಏನು ಟೀಮ್ ಲೀಡ್ ಮಾಡ್ತಾ ಇದೆ, ನಿಮ್ಮ ಬಾಸ್ ಕೇಳಿದಾಗ ಯಾಕೆ ನಿಮ್ಮ ಗ್ರೋತ್ ಕಡಿಮೆ ಆಯಿತು, ನಿಮ್ಮ ಪಾಯಿಂಟ್ಸ್ ಕಡಿಮೆ ಆಯಿತು, ಏನು reason? Of course this is a fact of twelfth house, ಹನ್ನೆರಡರ ಸ್ಥಾನ ಸೂರ್ಯ. ಸ್ವಲ್ಪ ಮಟ್ಟಿಗೆ ನೀವು ಅದರ ಬಗ್ಗೆ ಕಾನ್ಸಂಟ್ರೇಷನನ್ನು ವಹಿಸ್ಕೊಳ್ಳೇಬೇಕಾಗ್ತದೆ ನಿಮ್ಮ ಕೆಲಸದ ವಿಚಾರದಾಗಿ. ಮೆಲಗಿ ಆರರ ಅಧಿಪತಿ ಆಗಿರ್ತಕ್ಕಂಥದ್ದು ಲಗ್ನದಲ್ಲಿದೆ, ಒತ್ತಡ. ಬಟ್ will power ಇದ್ದರೂ ಒತ್ತಡ ಜಾಸ್ತಿ ಇರ್ತದೆ. ಲಾಭಕ್ಕೋಸ್ಕರ ಶ್ರಮವನ್ನು ಹಗಲು ರಾತ್ರಿ ಹಾಕಬೇಕು ನೀವು, ಅರ್ಥಾತ್ ಸ್ವಲ್ಪ ಎಫರ್ಟ್ ಮೋರ್ ಅಂತ ನೋಡ್ತೀವಿ. ಖಂಡಿತವಾಗಿ ವೃಶ್ಚಿಕ ರಾಶಿಯವ್ರಿಗೆ ನೋಡಿ, ಸಪ್ತಮಾಧಿಪತಿಯಾಗಿರ್ತಕ್ಕಂಥದ್ದು ನಷ್ಟ ಸ್ಥಾನದಲ್ಲಿದ್ದಾನೆ, ಆದರೂ ಸ್ವಸ್ಥಾನದಲ್ಲಿರೋದ್ರಿಂದ ಡಿಸೈರ್ ಫುಲ್ಫಿಲ್ ಆಗುತ್ತೆ. ಡಿಸೈರ್ ಫುಲ್ಫಿಲ್ ಅಂದ್ರೇನು? ಖರ್ಚುಗಳು ಜಾಸ್ತಿ ಬರ್ತದೆ, ಶುಭ ಕಾರ್ಯಕ್ಕೋಸ್ಕರ ಖರ್ಚುಗಳು ಜಾಸ್ತಿ ಮಾಡ್ತೀರಾ, ಹಣದ ಅಡಚಣೆಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ಖರ್ಚುಗಳ ಮೇಲೆ ನೋಡ್ಬೋದು. ಯಾವಾಗ ಸ್ವಲ್ಪ ಮಟ್ಟಿಗೆ ಒತ್ತಡ ಖರ್ಚುಗಳು ಜಾಸ್ತಿ ಆಗುತ್ತೋ ಆಗ ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗ್ತದೆ. ಅಲ್ಲಿ ಪಂಚಮ ಸ್ಥಾನದಲ್ಲಿ ಶನಿ ಇದ್ದಾನೆ ವಕ್ರನಾಗಿ. ಕೆಲಸದ ವಿಚಾರನೂ ಸರಿಯಾಗಿ ನಾವು ನೋಡಬೇಕು, ಪರಾಮರ್ಶೆಯನ್ನು ಮಾಡ್ಕೋಬೇಕು ವೃಶ್ಚಿಕ ರಾಶಿಯವರು. ಕೆಲಸದ ವಿಚಾರದಲ್ಲಿ ಸ್ವಲ್ಪ ಒತ್ತಡಗಳಿಂದ ಕ್ರಿಯೇಟ್ ಆಗ್ತದೆ. ಆರೋಗ್ಯ is more important. ಆರೋಗ್ಯ ಸರಿಯಾಗಿ ನೋಡ್ಕೋಬೇಕು. ಸ್ನೇಹಿತರ ಬಗ್ಗೆ ಕಾಳಜಿಯನ್ನು ವಹಿಸ್ಕೋಬೇಕು. ಕೆಲವೊಂದು ವಿಚಾರದಲ್ಲಿ ಸ್ನೇಹಿತರು ಮೋಸ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಹಾಗಾಗಿ ಸ್ವಲ್ಪ ಜಾಗರೂಕತೆಯಿಂದ ವೃಶ್ಚಿಕ ರಾಶಿಯವರು ಇವೆಲ್ಲ ನೋಡ್ಕೋಬೇಕಾಗ್ತದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ಲಾಭ ತಂದರೂ ಸಹಿತ ನಷ್ಟವನ್ನು ಕೊಡ್ತದೆ. ಸಂಗಾತಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ತದೆ. ಶುಭ ಕಾರ್ಯಗಳಿಗೆ, ಎಂಟರ್ಟೈನ್ಮೆಂಟ್ಗೆ, ಲಕ್ಸುರಿ ಲೈಫ್ ನೀಡ್ಗೆ ನಿಮ್ಮ ಬಂಡವಾಳ ಅಲ್ಲಿ ಹೂಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಈ ವಿಚಾರದಲ್ಲಿ ಎರಡರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಅಜ್ಞಾನದಿಂದ ವರ್ತನೆಯನ್ನು ಮಾಡಿದ್ರೆ ಫಿನಾನ್ಷಿಯಲ್ ಕ್ರೈಟೀರಿಯಾ ಕಡಾಖಂಡಿತ ಬರೆದಿಟ್ಕೊಳ್ಳಿ. ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಸಖತ್ತಾಗಿ ಬರ್ತಿದೆ ಅಂತ ಇನ್ವೆಸ್ಟ್ಮೆಂಟ್ ಚೆನ್ನಾಗಿ ಮಾಡಿದ್ರೆ ಸ್ವಲ್ಪ ಕಷ್ಟ. ನೋಡಿ, ಅಳತೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ, ಇಲ್ಲಾಂದರೆ ಸ್ವಲ್ಪ ಸಮಸ್ಯೆದಾಯಕ ಆಗ್ತದೆ. ಯಾಕೆ? ಚತುರ್ಥ ಭಾವದಲ್ಲಿ ಯಾರಿದ್ದಾರೆ? ರಾಹು ಇದ್ದಾರೆ. ನೋಡಿ, this is the fact of that. Vrischika ರಾಶಿಯವರಿಗೆ ರಾಹು ಏನು ಮಾಡುತ್ತೆ? ಜ್ಞಾನದಲ್ಲಿ ಫ್ಲಕ್ಚುಯೇಟ್ ಮಾಡಿಬಿಡ್ತದೆ. ಬಟ್ ಗುರು ಸಪೋರ್ಟಿವ್ ಆಗಿದ್ದರೂ ಗುರು ವಕ್ರನಾಗ್ತಾನೆ. ಬಟ್ ಒನ್ ಥಿಂಗ್, ಸಾಧ್ಯವಾದಷ್ಟು ಆಲೋಚಿಸಿ ಮಾಡಿ ಕೆಲಸಗಳನ್ನು.
ಇಲ್ಲವಾದರೆ ಈ ತಿಂಗಳು ಸ್ವಲ್ಪ ಫಿನಾನ್ಷಿಯಲ್ ಕ್ರೈಟೀರಿಯಾ ಬಂದ್ಬಿಡ್ತದೆ. ದಾಂಪತ್ಯದಲ್ಲಿ ವಿರಸಗಳು ಬರುತ್ತೆ. ಹಾಸ್ಪಿಟಲ್ ವಿಸಿಟ್ ಸಂಗಾತಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗುತ್ತೆ, ಅಥವಾ ಶುಭ ಕಾರ್ಯಗಳಿಗೆ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಫಿನಾನ್ಷಿಯಲ್ ಕ್ರೈಟೀರಿಯಾ ಬರುತ್ತೆ. ವೃಶ್ಚಿಕ ರಾಶಿ ವಿದ್ಯಾರ್ಥಿಗಳಿಗೆ ಹಿನ್ನಡೆ ಆಗ್ತದೆ, ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ವಿದ್ಯಾರ್ಥಿಗಳಿಗೆ ಮನೆಯ ನಿರ್ಮಾಣವನ್ನು ಮಾಡ್ತಿದ್ದೀರಿ, ಸ್ವಲ್ಪ ಫಿನಾನ್ಷಿಯಲ್ ಕ್ರೈಟೀರಿಯಾ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಬಟ್ ಒನ್ ಥಿಂಗ್, ಇದನ್ನೆಲ್ಲ ಬುದ್ಧಿಶಕ್ತಿಯಿಂದ ನೀವು ಬಳಕೆ ಮಾಡಿಕೊಂಡ್ರೆ ಮಾತ್ರ ಯಶಸ್ಸು ಸಿಗ್ತದೆ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಯಾರು ಸಂತಾನ ಮಕ್ಕಳ ಅಪೇಕ್ಷೆಯನ್ನು ಮಾಡ್ತಕ್ಕಂಥವ್ರು ಸ್ವಲ್ಪ ನಿಧಾನ ಮಂದಗತಿ ಆಗ್ತದೆ. ಸ್ವಲ್ಪ ಯೋಚನೆ ಮಾಡಿಕೊಂಡು ಹೋಗ್ತಕ್ಕಂಥದ್ದು, I V ಎಫ್ಗೆ ಹೋಗ್ತಾ ಇದ್ವಿ, ಸ್ವಲ್ಪ ನೋಡಬೇಕು, ಅದನ್ನು ನೋಡಿ. ಇನ್ನು ಪ್ರೀತಿ ಪ್ರೇಮದ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಸಾಧಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬಟ್ ಸಂಗಾತಿಗೋಸ್ಕರ ಖರ್ಚುಗಳನ್ನು ಜಾಸ್ತಿ ಮಾಡ್ತೀರಾ, ಸ್ವಲ್ಪ ಜಾಗರೂಕತೆಯರಾಗಿ. ಗೊತ್ತಾಯ್ತಾ? ವೃಶ್ಚಿಕ ರಾಶಿ ಯಾರಿದ್ದಾರೋ ಈ ವಿಚಾರಗಳಲ್ಲಿ ಸ್ವಲ್ಪ ತಾವು ಆಲೋಚಿಸಿ ಪರಾಮರ್ಶಿಸಿ ಮುಂದೆ ಹೋಗ್ತಕ್ಕಂಥದ್ದು ಮುಖ್ಯ. ಇನ್ನು ಕೆಲಸದ ವಿಚಾರಕ್ಕೆ ಬಂದಾಗ ಕೆಲಸನೂ ಕೂಡ ಪ್ರಯತ್ನದಿಂದ ಮಾತ್ರ ಸಾಧ್ಯತೆ ಇರುತ್ತೆ. ಅಷ್ಟು ಬೇಗ ಕೆಲಸದಲ್ಲಿ ಉತ್ಕೃಷ್ಟತೆ ಆಗೋದಿಲ್ಲ. ಸ್ವಲ್ಪ ಡೆಸ್ಟಿನಿ ಕ್ರಿಯೇಷನ್ಸ್ ಕೂಡ ಸ್ವಲ್ಪ ಟಾಪ್ ಆಗ್ತದೆ. ನಾನು ಇವತ್ತು ಯಾಕೋ ಈ ಸತಿ ನನ್ನ ಟಾರ್ಗೆಟ್ ರೀಚ್ ಆಗ್ತಕ್ಕಾಗ್ತಿಲ್ಲ, ಅಥವಾ ನನಗೆ ಯಾಕೋ ಒಳ್ಳೆ ಪೊಸಿಷನ್ ಸಿಗ್ತಾ ಇಲ್ಲ, ಸ್ವಲ್ಪ ಕೆಲಸದಲ್ಲೇ ಕೂಡ ಫ್ಲಕ್ಚುಯೇಟ್ ಆಗ್ತಿದೆ, ಇವೆಲ್ಲ ಭಾವವನ್ನು ನಾವು ನೋಡ್ತೀವಿ. ಸ್ವಲ್ಪ ಜಾಗರೂಕರಾಗಿ ಕಷ್ಟಪಟ್ಟು ಶ್ರದ್ಧೆಯಿಂದ ಕೆಲಸ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇನ್ನೊಂದು, ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ದೇವಸ್ಥಾನದಲ್ಲಿ ಅಭಿಷೇಕವನ್ನು ಮಾಡಿಸಿ ಅಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಹಂಚಿ, ಭಾನುವಾರಗಳಂದು ಹಸುಗಳಿಗೆ ಚಪಾತಿಯನ್ನು ಕೊಡಿ, ಗಂಧವನ್ನು ಹಣೆಯಲ್ಲಿ ಯಾವಾಗಲೂ ತಿಲಕವಾಗಿಡಿ, ಗುರುವಿನ ನಾಮಸ್ಮರಣೆ, ಗುರು ಸನ್ನಿಧಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಇವೆಲ್ಲ ಮಾಡ್ತಾ ಬಂದರೆ ಯೂಶ್ವಲಿ ಗುಡ್ ಆಗ್ತದೆ. ಆಗಿಂದಾಗೆ ಸ್ವಲ್ಪ ಸಕ್ಕರೆಯನ್ನು ಇರುವೆ ಗೂಡಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಶುಭವಾಗ್ತದೆ. ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಜಾಸ್ತಿ ಚಾಂಟ್ ಮಾಡಿ, ಇದು ನಿಮಗೆ ಲಾಭವನ್ನು ಕೊಡುತ್ತೆ. ಅಥವಾ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡೋದ್ರಿಂದ ಶುಭ ಕಾರ್ಯಗಳು, ಶುಭ ವೃದ್ಧಿ ಆಗ್ತಕ್ಕಂಥಿರುತ್ತೆ, ನಷ್ಟ ಕಡಿಮೆ ಆಗುತ್ತೆ, ಖಂಡಿತ ಒಳ್ಳೆಯದಾಗುತ್ತೆ. ಇಷ್ಟು ಈ ಒಂದು ಮಾಸದ ಭವಿಷ್ಯ ವೃಶ್ಚಿಕ ರಾಶಿಯವ್ರಿಗೆ. ಖಂಡಿತ ಜಾತಕದ ಅನಾಲಿಸಿಸ್ ಬೇಕು ನಿಮಗೆ ಸರಳವಾಗಿ ಗುರುಗಳೇ ಅಂತಕ್ಕಂಥವ್ರು ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ನಿಮ್ಮ ಪೂರ್ತಿ ವಿಶ್ಲೇಷಣೆ, ಜಾತಕದ ವಿಶ್ಲೇಷಣೆ ನಾನು ಕೊಡ್ತೇನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.